ಸ್ವಚ್ಛತಾ ಅಭಿಯಾನದ ಅಡಿಯಲ್ಲಿ ಸ್ವಯಂ ಪ್ರೇರಿತವಾಗಿ ಯುವಕರು ಮುಂದೆ ಬಂದು ಕೆರೆಗಳನ್ನ ಸ್ವಚ್ಛ ಮಾಡುವಂಥದ್ದು ಮೆಚ್ಚುಗೆ ಕೆಲಸ. ಧಾರವಾಡದ ಕೆಲಗೇರಿ ಕೆರೆಯಲ್ಲಿಯೂ ಕೂಡ ಈಗ ಆಗ್ತಾ ಇರೋದು ಇದೆ. ಜನ, ಯುವಕರು ಸ್ವಯಂ ಪ್ರೇರಿತವಾಗಿ ಮುಂದೆ ಬಂದು ಕೆರೆಯನ್ನ ಸ್ವಚ್ಛಗೊಳಿಸುವ ಅಭಿಯಾನಕ್ಕೆ ಮುಂದಾಗಿದ್ದಾರೆ. ಹಾಗಿದ್ರೆ ಈಗ ಸದ್ಯಕ್ಕೆ ಕೆಲಗೇರಿ ಕೆರೆ ಯಾವ ರೀತಿ ಸ್ವಚ್ಛಗೊಂಡಿದೆ, ಯುವಕರು ಯಾವ ರೀತಿ ಸ್ವಯಂ ಪ್ರೇರಿತವಾಗಿ ಮುಂದೆ ಬಂದ್ರು, ಈ ಬಗ್ಗೆ ಒಂದು ನಿಮಿಷದ ವರದಿ ಇದೆ, ಬನ್ನಿ ನೋಡ್ಕೊಂಬ.
ಧಾರವಾಡದ ಐತಿಹಾಸಿಕ ಕೆಲಗೇರಿ ಕೆರೆಯನ್ನು ಸ್ವಚ್ಛತಾಗೊಳಿಸುವಂತ ಒಂದು ಅಭಿಯಾನ ಈಗ ಆರಂಭಗೊಂಡಿದೆ. ನಾವೀಗ ದೃಶ್ಯಗಳಲ್ಲಿ ನೋಡಬಹುದಾಗಿದೆ, ಧಾರವಾಡದ ವಿವಿಧ ನಾಗರಿಕರು, ಸಂಘ ಸಂಸ್ಥೆಗಳು ಸೇರಿದಂತೆ ಆ, ಬೇರೆ ಬೇರೆ ಕ್ಷೇತ್ರದಲ್ಲಿ ಎಲ್ಲ ಗಣ್ಯರು ಕೂಡ ಅಂತಾರೆ ಈ ಒಂದು ಸ್ವಚ್ಛತಾ ಅಭಿಯಾನದಲ್ಲಿ ಸ್ವಯಂ ಪ್ರೇರಣೆಯಿಂದ ಭಾಗವಹಿಸಿದ್ದಾರೆ. ಆ, ಈ ಏನು ಬೆಳಗ್ಗೆಯಿಂದ ಇವತ್ತು ಏನಂತಾರೆ ಮಳೆಯ ವಾತಾವರಣ ಇದ್ರೂ ಕೂಡ ಅಂತಾರೆ ನಿರೀಕ್ಷೆಗೂ ಮೀರಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಆಗಮಿಸಿದ್ದು, ಆ, ಎಲ್ಲರೂ ಕೂಡ ಏನಂತಾರೆ ಕೆಲಗೇರಿ ಕೆರೆಯನ್ನು ಸ್ವಚ್ಛತೆಗೊಳಿಸುವುದಕ್ಕೆ ಉದ್ದೇಶದಿಂದ ಏನಂತಾರೆ ಇಲ್ಲಿ ಸೇರಿದ್ದು. ಸಂಪೂರ್ಣವಾಗಿ ಕೆಲಗೇರಿ ಕೆರೆಯನ್ನು ಆವರಿಸಿಕೊಂಡಿರುವಂತ ಎಲ್ಲ ಕಸವನ್ನು ತೆಗೆದರ ಜೊತೆಗೆ ಇಲ್ಲಿರುವಂತ ಕಳೆಯನ್ನು ಸಹ ತೆಗೆದುಕೊಂಡು ಏನಂತಾರೆ ಸಂಪೂರ್ಣವಾಗಿ ಸ್ವಚ್ಛತೆಗೊಳಿಸುವ ಒಂದು ಅಭಿಯಾನಕ್ಕೆ ಈಗಾಗಲೇ, ಆ, ಮುಂದಾಗಿದ್ದಾರೆ. ಪ್ರತಿ ಭಾನುವಾರ ಈ ಒಂದು ಅಭಿಯಾನ ಮಾಡೋದಕ್ಕೆ ಮುಂದಾಗಿದ್ದು, ಮೊದಲ ಭಾನುವಾರ ಏನಂತಂದ್ರೆ ಸಾಕಷ್ಟು ಏನಂತಂದ್ರೆ ಸ್ಪಂದನೆ ವ್ಯಕ್ತವಾಗಿದ್ದು, ಆ, ಈ ಒಂದು ಆ, ಅಭಿಯಾನದಲ್ಲಿ ಏನಂದ್ರೆ ಆ, ಹಿರಿಯ ಸಿವಿಲ್ ನ್ಯಾಯಾಧೀಶರು ಸೇರಿದಂತೆ ಸಾಕಷ್ಟು ಜನ ಏನಂತಾರೆ ವಿವಿಧ ಕ್ಷೇತ್ರ ಎಲ್ಲರೂ ಕೂಡ ಭಾಗವಹಿಸಿದ್ದು, ಆ, ಸಂಪೂರ್ಣವಾಗಿ ಅಂದ್ರೆ ಕೆಲಗೇರಿ ಕೆರೆ ಧಾರವಾಡದ ಹೆಮ್ಮೆಯಾಗಿದ್ದು, ಈ ಒಂದು ಹೆಮ್ಮೆಯನ್ನು ಉಳಿಸಿಕೊಳ್ಳಬೇಕನ್ನೋ ಒಂದು ಮೂಲ ಉದ್ದೇಶದಿಂದಾಗಿ ಏನಂತಾರೆ ಸಾರ್ವಜನಿಕರೇ ಮುಂದಾಗಿ ಈಗ ಕೆಲಗೇರಿ ಕೆರೆಯ ಸ್ವಚ್ಛತಾ ಅಭಿಯಾನಕ್ಕೆ ಮುಂದಾಗಿದ್ದು, ಪ್ರತಿ ಭಾನುವಾರನ ಈ ಒಂದು ಅಭಿಯಾನವನ್ನು ಮುಂದುವರಿಸೋದಕ್ಕೆ ಈಗಾಗಲೇ ಎಲ್ಲರೂ ಕೂಡ ನಿರ್ಣಯಿಸಿದ್ದಾರೆ. D V Kamma, Republic Kannada, Dharwad.